ನಮಸ್ಕಾರ ಎಲ್ರಿಗೂ, welcome to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಎಲ್ಲರೂ ಚೆನ್ನಾಗಿದ್ದೀವಿ. ಸೊ ಇವತ್ತು ನಾವು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ನನ್ನ ಮಕ್ಕಳ ಮುತ್ತಜ್ಜಿ ಮನೆ, ನನ್ನ ಅಮ್ಮನ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ಏನು ಸ್ಪೆಷಲ್ ಅಂತೇನಿಲ್ಲ, ಫಂಕ್ಷನ್ ಅಂಥದ್ದು ಏನೂ ಇಲ್ಲ, ಹೀಗೆ ಸುಮ್ಮನೆ ಹೋಗ್ತಿರೋದು. ನಮ್ಮವ್ವ ಬನ್ನಿ ಬನ್ನಿ ಮಕ್ಕಳು ಕರ್ಕೊಂಡು ಅಂತ ಹೇಳ್ತಾನೇ ಇದ್ದರು. ಅದಕ್ಕೆ ಮತ್ತೆ ಅವ್ರಿಗೂ ಎಂತಕ್ಕೆ ಬೇಜಾರಾಗೋದು ಅಂದ್ಕೊಂಡು ಹೋಗ್ತಿದ್ವಿ. ಪಪ್ಪ ಬಂದಿದ್ದರು ನಮಗೆ ಡ್ರಾಪ್ ಮಾಡಿ ಬರಲಿಕ್ಕೆ. ಸೊ ಇವಾಗ ಹೊರಟ್ವಿ, ನಾನು, ಅಮ್ಮ, ಪಪ್ಪ ಮತ್ತು ಮಕ್ಕಳು. ನಾ ರೆಡಿ ಅಂತ ಆಗಲಿಲ್ಲ, ಇಲ್ಲೇ ಹತ್ತಿರ ಅಲ್ವಾ, ಹಾಗೆ ಹೋಗಿ ಅವ್ರು ನಮ್ಮನ್ನು ಬಿಟ್ಟು ಬರ್ತಾರೆ ಪಪ್ಪ. ಸೊ ಅದಕ್ಕೆ ಹಾಗೆ ಅದೇ ಡ್ರೆಸ್ಸಲ್ಲೇ ಹೊರಟ್ವಿ. ನನ್ನ ಮಗಳು ಅಮ್ಮಮ್ಮನ ಹತ್ರ ಇದ್ದಾಳೆ, ನಾನು ನನ್ನ ಮಗನ ಎತ್ಕೊಂಡಿದ್ದೆ. ಡೈಪರ್ ಖಾಲಿಯಾಗಿತ್ತು, ಅದಕ್ಕೆ ಪಪ್ಪ ಡೈಪರ್ ತರಲಿಕ್ಕೆ ಹೋಗಿದ್ದರು ಮಕ್ಕಳಿಗೆ. ನಾವು ಕಾರಲ್ಲೇ ಇದ್ವಿ. ಇವಾಗ ನನ್ನ ಮಕ್ಕಳನ್ನ ಅವ್ರ ಮುತ್ತಜ್ಜಿ ಮನೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವನಿಗೆ ಆಚೆ ಬೆಳಗ್ಗೆ ಕರ್ಕೊಂಡು ಹೋದರೆ ಫುಲ್ ಖುಷಿ. finally ಬಂದ್ವಿ ಅಜ್ಜಿ ಮನೆಗೆ. ನನ್ನ ಮಗಳು ಬರೋದ್ರೊಳಗಡೆ ಮಲಗಿಬಿಟ್ಟಿದ್ಲು, ಅವನು ಇನ್ನೂ ಆಟ ಆಡ್ತಾ ಇದ್ದ. ಇದು ಆ್ಯಕ್ಚುಲಿ ನೈಟ್ ಮಾಡಿರೋ ವೀಡಿಯೋ. ಸೊ ನಾನೇನು ಅಲ್ಲಿ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡಲಿಲ್ಲ, ಹೋಗಿದ್ದೆ 2 ದಿನಕ್ಕಲ್ವ, ಮತ್ತು ಅಲ್ಲಿ ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಅದೇ ಆಗ್ತದೆ ಅಂತ ಒಂದು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೋತಿದ್ದೆ ಅಷ್ಟೇ. ಇವಾಗ ಎಲ್ಲರದು ಊಟ ಆಯಿತು, ಏನು ಮಲಗಬೇಕು. ಮಕ್ಳಿಗೆ ಬೇರೆ ಇವತ್ತು ತೊಟ್ಲಿಲ್ಲದೆ ಮಲಗೋದು ಅದೊಂದು ಟೆನ್ಷನ್ ಇತ್ತು ನನಗೆ, ಅಮ್ಮಗೆ ಅಯ್ಯೋ ಇವತ್ತು ರಾತ್ರಿ ಇಡೀ ಏನು ಕೂತ್ಕೋಬೇಕಾಗತ್ತ ಅಂತ. ಮನೇಲಾದರೆ ತೊಟ್ಲು ತೂಗಿ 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 ಮಲಗಿಸ್ತಿದ್ವಿ, ಸ್ವಲ್ಪ ಅವರು ಹಠ ಮಾಡಿದ್ರು. ಬಟ್ ಇಲ್ಲಿ ತೊಟ್ಲಿರಲಿಲ್ಲ, ಹಾಗೂ ಹಿಂಗೋ ಮಾಡಿ ಮಲಗಿಸಿದ್ದಾಯಿತು. ಅಮ್ಮನೇ ಪಾಪ ಕಷ್ಟಪಟ್ಟು ಮಲಗಿಸಿದ್ದು. ನನ್ನ ಮಕ್ಳಿಗೆ ನನಗಿಂತ ಜಾಸ್ತಿ ಅವರೇ ಅಮ್ಮ ಆಗಿದ್ದಾರೆ. ನಾನು ಸ್ವಲ್ಪ ಸೈಡ್ ಕ್ಯಾರೆಕ್ಟರ್ ಥರ ಇರ್ತೀನಿ ಅಷ್ಟೇ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಎಲ್ಲ ಎದ್ಬಿಟ್ಟಿದ್ರು. ನಾನು 9 ಗಂಟೆ ಆಗಿತ್ತು ಅನ್ಸುತ್ತೆ ಹೇಳ್ಬೇಕಾದ್ರೆ. ಎಲ್ಲ ಅವರೆಲ್ಲ ಕೂತ್ಕೊಂಡು ಮಕ್ಕಳನ್ನು ಆಟ ಆಡಿಸ್ತಾಯಿದ್ರು. ಅದು ನಮ್ಮ ಅವಿ. ಯಾರು ಎದ್ದಿಲ್ಲ ಅಂದರೂ ನನ್ನ ಮಕ್ಕಳು ಎಬ್ಬಿಸ್ಬಿಡ್ತಾರೆ. ಇವತ್ತಿನ ಬೆಳಗ್ಗೆ ತಿಂಡಿ ಬಂದುಬಿಟ್ಟು ಇದೆ ಹಂಚಿನ ರೊಟ್ಟಿ ಮತ್ತು ನೈಟ್ ಚಿಕನ್ ಗ್ರೇವಿ ಮಾಡಿದರು. ಸೊ ಅದೇ ಇವತ್ತಿನ ಬೆಳಗ್ಗಿನ ತಿಂಡಿ. ಟಿಫಿನೆಲ್ಲ ಆಯಿತು. ಇಲ್ಲಿ ನೋಡಿ ಅಜ್ಜಿ ಮೊಮ್ಮಗಂಗೆ ತಲೆಗೆ ಎಣ್ಣೆ ಹಚ್ತಿದ್ದಾರೆ. ಅವ್ರಿಗೆ ಹಂಗೆ ಅಲ್ವಾ, ಮಕ್ಕಳೆಲ್ಲ ತಲೆಗೆಲ್ಲ ಎಣ್ಣೆ ಹಾಕಿರ್ಬೇಕು, ಹೀಟಾಗುತ್ತೆ ಹಂಗೆ ಹಿಂಗೆ ಅಂತಾರೆ. ಬಟ್ ನಾವು ನಮ್ಮ ಪಾಪುಗೆ ತಲೆಗೆ ಎಣ್ಣೆ ಎಲ್ಲ ಹಚ್ಚಲ್ಲ, ಅಂದರೆ ಸ್ನಾನ ಮಾಡಬೇಕಾದ್ರೆ ಮಾತ್ರ. ಆ್ಯಕ್ಚುಲಿ ಡಾಕ್ಟ್ರು ಡಿಸ್ಚಾರ್ಜ್ ಟೈಮಲ್ಲಿ ಹಂಗೆ ಹೇಳಿದರು ಎಲ್ರಿಗೂ, ಒನ್ ಟೈಮ್ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ, ಮತ್ತೆಲ್ಲ ಎಣ್ಣೆ ಎಲ್ಲ ಹಚ್ಚೋದು ಸವರೋದೆಲ್ಲ ಮಾಡಬೇಡಿ ಅಂದಿದ್ದರು. ಸೊ ನಾವು ಅವ್ರು ಚಿಕ್ಕವರಿದ್ದಾಗಿಂದನೂ ಅದೇ ಫಾಲೋ ಮಾಡ್ತಿದ್ವಿ. ಸೊ ಇವಾಗಲೂ ಅಷ್ಟೇ, ತಲೆಗೆಲ್ಲ ಎಣ್ಣೆ ಎಲ್ಲ ಹಚ್ಚೆಲ್ಲ ಇಡಲ್ಲ.
ಸ್ನಾನ ಮಾಡಬೇಕಾದ್ರೆ ಮಾತ್ರ ಒನ್ ಟೈಮ್ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತೀವಿ. ಅದಾದ್ಮೇಲೆ ಮತ್ತೆ ಎಣ್ಣೆ ಎಲ್ಲ ಹಚ್ಚಲ್ಲ. ಎಲ್ಲೋದ್ರೂ ಅಮ್ಮನ ಡ್ಯೂಟಿ ಮಾತ್ರ ತಪ್ಪಲ್ಲ. ನಮ್ಮಮ್ಮ ಮೊಮ್ಮಗಳನ್ನ ಎತ್ಕೊಂಡಿದ್ದಾರೆ. ಇಲ್ಲ ನನ್ನ ಗಂಡಂಗೆ ಹೇಳ್ತಿದ್ದೆ, ಎಷ್ಟು ಸೆಕೆ ನೋಡು ಇಲ್ಲಿ ಅಂತ. ಸಿಕ್ಕಾಪಟ್ಟೆ ಸೆಕೆ ಅಲ್ಲಂತಲ್ಲ, ಭಟ್ಕಳದಲ್ಲಿ ಸಿಕ್ಕಾಪಟ್ಟೆ ಸೆಕೆ, ಬೆವ್ರು ಹಂಗೆ ಹರಿಯುತ್ತೆ, ನಿಂತಲ್ಲೇ ಹರಿದು ಹೋಗ್ಬಿಡುತ್ತೆ. ಇದು ಬಂದು ಊಟ ಎಲ್ಲ ಆಯಿತು ಸಂಜೆ, ಅಲ್ಲ ಮಧ್ಯಾಹ್ನ ಅನಿಸುತ್ತೆ. ನಾನು ಇದೆಲ್ಲ ಆ್ಯಕ್ಚುಲಿ ವೀಡಿಯೋಸ್ ನನ್ನ ಗಂಡಂಗೆ ಕಳಿಸ್ಲಿಕ್ಕೋಸ್ಕರ ಮಾಡಿದ್ದು. ಅಂದರೆ ಫೋನ್ ಮಾಡ್ಲಿಕ್ಕೆ ಟೈಮ್ ಇರಲ್ಲ, ಆವಾಗವಾಗ ನಾನು ಯಾವಾಗ ಪುರ್ಸೊತ್ತಲ್ಲಿ ಇರ್ತೀನಿ ಅವಾಗೆಲ್ಲ ಒಂದೊಂದು ಸಣ್ಣ ಕ್ಲಿಪ್ಪಿಂಗ್ಸ್ ಕಳಿಸ್ತಾ ಇರ್ತೀನಿ. ಅಂದರೆ ಅವ್ನು ಫೋನ್ ಮಾಡಿದಾಗ ನಾನು ರಿಸೀವ್ ಮಾಡಲ್ಲ, ನಾನು ಫ್ರೀ ಇದ್ದಾಗ ಅವ್ರು ಫ್ರೀ ಇರಲ್ಲ. ಸೊ ಹಾಗಾಗಿ ಮಧ್ಯೆ ಮಧ್ಯೆ ವೀಡಿಯೋ ಕಳಿಸ್ತಾ ಇರ್ತೀನಿ. ಟೈಮ್ ಸಿಕ್ಕಿದಾಗ ಒಂದು 5 ನಿಮಿಷ 10 ನಿಮಿಷ ಮಾತಾಡೋದು. ಅದಕ್ಕೆ ನನ್ನ ಹಸ್ಬೆಂಡ್ ಅವಾಗವಾಗ ಹೇಳ್ತಿರ್ತಾರೆ, ನೀನಂತೂ ಗಂಡನ ಮರ್ತೇ ಬಿಟ್ಟಿದ್ಯಲ್ಲ ಅಂತ. ಆ್ಯಕ್ಚುಲಿ ಅವ್ರು ತಮಾಷೆ ಮಾಡ್ತಾರೆ, ಬಟ್ ಅಲ್ಲ ಅದು ಆ್ಯಕ್ಚುಲಿ ನಿಜ. ಯಾಕಂದರೆ ನನಗೆ ಫೋನ್ ಮಾಡ್ಲಿಕ್ಕೆ ನೆನಪೇ ಇರಲ್ಲ, ಅವರಾಗೆ ಫೋನ್ ಮಾಡಿದ್ರೆ ಅಷ್ಟೇ ಮಾತಾಡ್ತೀನಿ. ಅಂದರೆ ಅಷ್ಟು ಬ್ಯುಸಿ ಇರ್ತೀನಿ ನಾನು, ಒಬ್ಬರಾದ್ಮೇಲೆ ಒಬ್ಬರು ಅಂತ ಪುರ್ಸೊತ್ತೇ ಸಿಗೋದಿಲ್ಲ. ಇನ್ನು ಫೋನ್ ಎಲ್ಲಿಂದ ಮಾಡಲಿ? ಅಂದರೆ ನಾನು ಫೋನ್ ಮಾಡೋ ಟೈಮಲ್ಲಿ ಅವ್ರು ಫ್ರೀ ಇರಲ್ಲ, ಅದಕ್ಕೋಸ್ಕರ ಅವ್ರು ಯಾವಾಗ ಫ್ರೀ ಇರ್ತಾರೆ ಆವಾಗಲೇ ಅವ್ರು ನಂಗೆ ಮಾಡ್ತಾರೆ. ಮಾಡಿದಾಗೆಲ್ಲ ಹಂಗೆ ಹೇಳ್ತಿರ್ತಾರೆ ಕೆಲವೊಂದು ಸಲ, ನೀನು ನನ್ನ ಮರ್ತೇ ಬಿಟ್ಟಿದ್ದೀಯ ಅಂತ. ಎಂತ ಮಾಡೋದು, ನಿನ್ನ ಮಕ್ಳು ಬಿಡಬೇಕಲ್ಲ ಅಂತ ಹೇಳ್ತೀನಿ ನಾನು. ತೊಟ್ಲು ಇಲ್ದಿರೋದ್ರಿಂದ ನನ್ನ ಮಕ್ಳಿಗೆ ಎಷ್ಟು ಕಷ್ಟ ಆಯಿತು ಇಲ್ಲೋ ನಮ್ಗೆ ಗೊತ್ತಿಲ್ಲ, ಬಟ್ ನನಗೆ ಅಮ್ಮಗಂತೂ ಫುಲ್ ಕಷ್ಟ ಆಯಿತು. ಪಾಪ ಜಾಸ್ತಿ ಅಮ್ಮಂಗೆ. ನಾನು ಬೆಡ್ ಮೇಲೆ ಮಲ್ಕೊಂಡಿದ್ದೆ, ಅದು actually queen size bed, so ಇಬ್ರಿಗೂ ಆಗಲ್ಲ, ಒಬ್ಬರೇ ಮಲಗ್ಬೋದು. ಅಂದರೆ ಮಕ್ಳು ಹಾಕ್ಕೊಂಡು ಇಬ್ರಿಗೂ ಮಲಗಲಿಕ್ಕೆ ಆಗಲ್ಲ. ಸೊ ಅದಕ್ಕೆ ನಾನು ಮೇಲ್ಗಡೆ ಮಲ್ಕೊಂಡಿದ್ದೆ, ಅಮ್ಮ ಪಾಪು ಇಬ್ಬರೂ ಹಾಕ್ಕೊಂಡು ಅವ್ರು ಕೆಳಗಡೆ ಮಲಗಿದ್ರು. ಪಾಪ ರಾತ್ರಿ ಎಲ್ಲ ಕೆಳಗಡೆನೇ ಎತ್ಕೋಬೇಕು ಕುತ್ಕೋಬೇಕು ಅಂದ್ರೆ ಅವ್ರಿಗೂ ಕಷ್ಟ, ಸೊಂಟ ನೋವೆಲ್ಲ ಇದೆ. ಬೆಡ್ ಮೇಲಾದರೂ ಸ್ವಲ್ಪ ಆರಾಮಾಗ್ತಿತ್ತು ತೊಟ್ಲಿರೋದ್ರಿಂದ, ಅಲ್ಲೇ ಎತ್ಕೊಂಡು ಅಲ್ಲೇ ಮಲ್ಕೋತಿದ್ರು. ಬಟ್ ನಾವು ತೊಟ್ಲೆಲ್ಲ ತೊಗೊಂಡು ಹೋಗಿರಲಿಲ್ಲ. ಅದು ಒಂದು ತೊಟ್ಲಾದ್ರೆ ಅಡ್ಡಿಲ್ಲ, ಎರಡೆರಡು ತೊಟ್ಲು ತೊಗೊಂಡು ಹೋಗ್ಬೇಕಲ್ಲ, ಅದೆಲ್ಲ ಮತ್ತೆ ಬಿಚ್ಕೊಂಡು 2 ದಿನಕ್ಕೋಸ್ಕರ ಮತ್ತೇನಕ್ಕೆ ಹೋಗೋದು, ಒಂದಿನ 2 ದಿನ ಉಳಿಯೋದು, ಹಾಗೆ ನೆಕ್ಸ್ಟ್ ಡೇ ಬರೋದಲ್ಲ ಅಂತ ಹಾಗೆ ಅದು ನೆಟ್ ಮಾತ್ರ ಹಿಡ್ಕೊಂಡು ಹೋಗಿದ್ವಿ. ಸೊಳ್ಳೆ ಗಿಳ್ಳೆ ಕಚ್ಚಿದ್ರೆ ಅಂತ ಅದೊಂದು ಮಾತ್ರ ಹಿಡ್ಕೊಂಡು ಹೋಗಿದ್ವಿ, ಅದರಲ್ಲೇ ಮಲಗಿಸ್ತಿದ್ವಿ. ಇವಾಗ ಅವರು ದೊಡ್ಡವರಾಗಿದ್ದಾರಲ್ಲ ಇಬ್ಬರು, ಅಂದರೆ ಉದ್ದ ಆಗಿದ್ದಾರೆ, ಅವ್ರು ಕರೆಕ್ಟ್ ಕಾಲು ಸಿಕ್ಕತ್ತೆ ಆ ನೆಟ್ಟಿಗೆ. ಅವನಿಗೆ ಅದೇ ಒಂದು ಆಟ ಆಗಿಬಿಟ್ಟಿದೆ. ಇಬ್ರಿಗೂ ಅಷ್ಟೇ, ಮಗನಿಗೂ ಅಷ್ಟೇ ಮಗಳಿಗೂ ಅಷ್ಟೇ. ಮಜಾ ಆಗುತ್ತೆ ನಮಗೂ ನೋಡಲಿಕ್ಕೆ. ನಾವು ಅಮ್ಮ ನಾನೆಲ್ಲ ಹೇಳೋದು, ಮೀನು ಸಿಕ್ಕೋಬಿದ್ದಿದೆ ಬಲೀಲಿ ಅಂತ.
ಆಯಿತು, ಇದು ಇನ್ನೊಂದು ದಿನ ನೆಕ್ಸ್ಟ್ ಸೆಕೆಂಡ್ ಡೇ ಬೆಳಗ್ಗೆ ಆಯಿತು. ಇವತ್ತು ಹೊರಡೋದು. ಇವತ್ತು ಚಿಕ್ಕಿ ಬಂದಿದ್ದರು, ಚಿಕ್ಕಿ ಚಿಕ್ಕಪ್ಪ ಇಬ್ಬರು ಬಂದಿದ್ದರು. ಅಂದರೆ ಅಜ್ಜಿ ಮನೆಗೆ ಬಂದಾಗಾಯಿತು, ನಾವು ಇಲ್ಲೇ ಇದ್ವಲ್ಲ, ಪಾಪುನೂ ನೋಡಿದಾಗಾಯಿತು ಅಂತ ಅವ್ರು ಬಂದಿದ್ದರು. ಅಂದರೆ ಅವ್ರು ಬರೋದು ಬೆಳಗ್ಗೆ ಬಂದು ಆಮೇಲೆ ಸಂಜೆ ಹೊರಟರು. ನಾವು ಅಷ್ಟೇ ಸಂಜೆನೇ ಹೊರಟ್ವಿ. ಮತ್ತು ಅದೆಲ್ಲ ನಾನು ವಿಡಿಯೋ ಮಾಡಿಲ್ಲ. ಇದೆಲ್ಲ ವಿಡಿಯೋನು ನಾನು ನನ್ನ ಗಂಡಂಗೆ ಕಳಿಸ್ಲಿಕ್ಕೋಸ್ಕರನೇ ಮಾಡಿರೋ ವೀಡಿಯೋಸು. finally ನಮ್ಮ ಮನೆಗೆ ಬಂದ್ವಿ. ಬಂದಿದ್ದೆ ಸ್ವಲ್ಪ ಹೊತ್ತು ಆಟ ಆಡಿದ್ರು. ಒಂದು 9 ಗಂಟೆ ತನಕ ಆಟ ಆಡಿದ್ರು. ಕರೆಕ್ಟ್ ಅವ್ರು ಮಲಗಿರೋ ಟೈಮ್ ಕರೆಕ್ಟ್ ನೆನಪಿದೆ. ಅವತ್ತು ನೈಟ್ 9 ಗಂಟೆಗೆ ಮಲಗಿದವ್ರು ಇಬ್ಬರೂ ನೆಕ್ಸ್ಟ್ ಡೇ 9 ಗಂಟೆಗೆ ಎದ್ದಿದ್ದಾರೆ. 11 ಗಂಟೆಗೆ ನಾವು ಒಂದು ಸಲ ಎಬ್ಬಿಸ್ಬಿಟ್ಟು ಹಾಲು ಕುಡಿಸಿ ಮಲಗಿಸಿದ್ವಿ. ಅದು ಹಾಲು ಕುಡಿದಿದ್ದಾರೆ, ಕಣ್ಣು ಕೂಡ ಬಿಟ್ಟಿಲ್ಲ. ಮೇ ಬಿ ಅವ್ರಿಗೆ ಅಲ್ಲಿ ತುಂಬ ಡಿಸ್ಟರ್ಬ್ ಆಗ್ತಿತ್ತು ಅನಿಸುತ್ತೆ ನಿದ್ದೆ. ಅಂದರೆ ಮಕ್ಕಳೆಲ್ಲ ಇದ್ದರು, ದೊಡ್ಡವರು ಎಲ್ಲರೂ ಇದ್ರಲ್ಲ, ನಾವು ಮಾತಾಡ್ತಿರ್ತಿದ್ವಿ ಅಲ್ಲೇ ರೂಮಲ್ಲಿ ಕೂತ್ಕೊಂಡು. ಆಮೇಲೆ ಮಕ್ಕಳು ಅಷ್ಟೇ ಆಟ ಆಡ್ತಿರ್ತಿದ್ರು. ಸೊ ಆ ಸೌಂಡಿಗೆಲ್ಲ ಅಷ್ಟು ಕರೆಕ್ಟಾಗಿ ನಿದ್ದೆ ಆಗಿರಲಿಲ್ಲ ಅನಿಸುತ್ತೆ. ಅಷ್ಟು ಬೇಗ ಯಾವತ್ತೂ ಮಲಗಿದ್ದೇ ಇಲ್ಲ ಅವರು ಹುಟ್ಟಿದಾಗಿಂದನೂ. 9 ಗಂಟೆಗೇ ಮಲಗಿಬಿಟ್ಟಿದ್ದಾರೆ ಆವತ್ತು. 9 ಗಂಟೆ ಮಲಗಿದವರು ನೆಕ್ಸ್ಟ್ ಡೇ ಮಾರ್ನಿಂಗ್ 9 ಗಂಟೆ ಆಗಿದೆ ಎದ್ದೇಳಲಿಕ್ಕೆ. ಫುಲ್ ಕಂಪ್ಲೀಟ್ ನಿದ್ದೆ ಮಾಡಿ ಎದ್ದರು ಇಬ್ಬರು. ಇದಾಗಿತ್ತು ನಮ್ಮ ಅಜ್ಜಿ ಮನೆ ಸಣ್ಣ ಟ್ರಿಪ್ಪು. 2 ದಿನದ ಟ್ರಿಪ್ಪು ಹೋಗಿ ಬಂದ್ವಿ ವಾಪಸ್ ಮನೆಗೆ. ಅದಾಗಿ ಒಂದೆರಡು ದಿನ ಬಿಟ್ಟು ನಮ್ಮೂರಲ್ಲಿ ದೇವಸ್ಥಾನದಲ್ಲಿ ಪೂಜೆ ಇತ್ತು, ಅಂದರೆ ವಾರ್ಷಿಕ ಪೂಜೆ, ಆಮೇಲೆ ಅನ್ನದಾನ ಎಲ್ಲ ಇತ್ತು. ಸೊ ನಮ್ಮ ಪಾಪು ಲೆಕ್ಕದ್ದು ಪೂಜೆ ಕೊಡೋದಿತ್ತು ಇಬ್ಬರದು. ಸೊ ಅದಕ್ಕೆ ಅವ್ರನ್ನೂ ಕರ್ಕೊಂಡು ಬಂದಿದ್ವಿ. ಆಮೇಲೆ ಸಂಜೆ ಎಲ್ಲ ಭಜನೆ ಅದೆಲ್ಲ ಇತ್ತು. ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಚೆನ್ನಾಗಿ ಭಜನೆ ಮಾಡಿಕೊಂಡು ಡಾನ್ಸ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಆ ವಿಡಿಯೋನ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಖುಷಿ ಆಯ್ತು ನಂಗೆ ನೋಡಿ, ಅದಕ್ಕೆ ನೀವು ನೋಡಿ ಅಂತ ಹಾಕಿದೆ ಅಷ್ಟೇ.
ಕೆರಿಗೆ ಬಾಕಂಡ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ಕೆರಿಗೆ ಬಂದರೆ ದಾಸಯ್ಯ ಬಲ ಕೆರಿಗೆ ಬಾಕಂಡ ದಾಸಯ್ಯ. ಕೆರಿಗೆ ಬಂದರೆ ದಾಸಯ್ಯ ಕೆರಿಗೆ ಬಾಕಂಡ ದಾಸಯ್ಯ. ಊರಿಗೆ ಬಂದರೆ ದಾಸಯ್ಯ ನಮ್ಮ ಕೆರಿಗೆ ಬಾಕಂಡ ದಾಸಯ್ಯ.
ಈ ವಿಡಿಯೋ ಬಂದು ಲಾಸ್ಟ್ ಸಂಡೇ. ಈ ಫುಲ್ ವಿಡಿಯೋದಲ್ಲಿ ಮಂಡೇ ಟು ಸಂಡೇ ತನಕ ಏನೆಲ್ಲ ಆಯಿತು ಅದಷ್ಟೂ ಆ್ಯಡ್ ಮಾಡಿದ್ದೀನಿ. ಎಂತಕ್ಕಂದ್ರೆ ನನಗೆ ಪದೇ ಪದೇ ಬ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ನಿಮಗೆ ಗೊತ್ತು ನಂಗೆ ಟೈಮ್ ಇಲ್ಲ ಅಂತ. ಅದಕ್ಕೋಸ್ಕರ ನನಗೆ ಯಾವಾಗ ಯಾವಾಗ ಆಯಿತೋ ಅವಾಗೆಲ್ಲ ಕ್ಲಿಪ್ಪಿಂಗ್ಸ್ ತೊಗೋತೀನಿ, ಯಾವಾಗಾಯಿತು ಆವಾಗ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ಸದ್ಯಕ್ಕೆ. ಮುಂದೆ ನೋಡುವ ಆಯಿತಾ. ಸೊ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಅವನ್ ತೊಗೋಬೇಕಂತ ತುಂಬ ದಿನದಿಂದ ಯೋಚನೆ ಮಾಡ್ತಾನೇ ಇದ್ವಿ, ಬಟ್ ತಂದಿರಲಿಲ್ಲ. ಅದಕ್ಕೆ ಇವತ್ತು ಕಾಲ ಕೂಡಿ ಬಂತು. ಸೊ finally ತರಲಿಕ್ಕೆ ಹೋಗ್ತಾ ಇದ್ವಿ. ಫಸ್ಟ್ ನಾವು ಸರ್ಕಲಲ್ಲಿ ನೋಡುವ ಅಂತ ಪೈಗೆ ಹೋಗಿದ್ವಿ. ಪೈಗೆ ಹೋದ್ವಿ, ಬಟ್ ಅಲ್ಲಿ ಏನು ಮೈಕ್ರೋ ಓವನ್ ನೋಡಿದ್ವಿ, ಆಮೇಲೆ OTG ನೋಡಿದ್ವಿ, ಕನ್ವೆನ್ಷನ್ ಎರಡು ಮೂರೂ ನೋಡಿದ್ವಿ. ಬಟ್ ಅಲ್ಲಿ ಅಂದರೆ ಸೈಜ್ ತುಂಬ ಸಣ್ಣ ಇತ್ತು, ಅಂದರೆ ಎಷ್ಟು 20 ಲೀಟರ್ಸ್ದೆಲ್ಲ ಇತ್ತು. ಸೊ ಅದಕ್ಕೆ ಅದು ಸ್ವಲ್ಪ ಸಣ್ಣ ಇತ್ತಲ್ಲ, ಮತ್ತು ಫಸ್ಟ್ ಅಂಗಡಿ ಇಲ್ಲೇ ಫಿಕ್ಸ್ ಮಾಡ್ಬಾರ್ದಂತ ಆಮೇಲೆ ಮಿಲನಾಗೆ ಬಂದ್ವಿ, ಮಿಲನ ಎಂಟರ್ಪ್ರೈಸಸ್. ಅಲ್ಲಿ ನೋಡಿ ಒಬ್ಬರು ಆಟೋ ಡ್ರೈವರು ವಿಕ್ಟ್ರಿ ಸಿಂಬಲ್ ತೋರಿಸ್ತಿದ್ದಾರೆ. ಅವ್ರಿಗೆ ಗೊತ್ತಾಯ್ತು ಅನಿಸುತ್ತೆ ನಾನು ವಿಡಿಯೋ ಮಾಡ್ತಿದ್ದೆ ಅಂತ. ಅವ್ರು ನನಗೆ ವಿಕ್ಟ್ರಿ ಸಿಂಬಲ್ ತೋರಿಸ್ತಿದ್ರು. ನಾನು ಮೇ ಬಿ ಆಟೋ ಕರೀತಾರೇನೋ ಅಂತ ವಿಡಿಯೋ ಅಲ್ಲೇ ಸ್ಟಾಪ್ ಮಾಡಿಬಿಟ್ಟೆ, ಇಲ್ಲ ಬರಲ್ಲ ಅಂತ ಹೇಳಬೇಕು ಅಂತ. ಇಲ್ಲಿ ಬಂದ್ವಿ ಮಿಲನದಲ್ಲಿ. ಇಲ್ಲೂ ಮೂರು ಇತ್ತು, OTGನೂ ಇತ್ತು, ಮೈಕ್ರೋವೇವ್ ಇತ್ತು, ಕನ್ವೆಕ್ಷನ್ ಕೂಡ ಇತ್ತು. ಬಟ್ ಇಲ್ಲೂ ನಂಗೆ ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ. ಸೊ ಅದಕ್ಕೆ ನೆಕ್ಸ್ಟು ಕಟೀಲಿಗೆ ಹೋದ್ವಿ. ಅಲ್ಲಿ ಭಟ್ಕಳದಲ್ಲಿ ನೋಡಿದ್ವಿ, ಅಲ್ಲಿ ಸಣ್ಣ ಶೋರೂಮ್ ಅದು. ಸೊ ಅದಕ್ಕೆ ಅದ್ರದ್ದು ದೊಡ್ಡ ಶೋರೂಮ್ ಬಂದು ಸರ್ಪನಕಟ್ಟೆಯಲ್ಲಿದೆ ಕಟೀಲದು. ಸೊ ಅಲ್ಲಿ ಹೋದ್ವಿ. ಅಲ್ಲಿ LG, Haier, IFB, ಆಮೇಲೆ ಇನ್ನೂ ಸುಮಾರು ಕಂಪ್ನಿದೆಲ್ಲ ತೋರಿಸಿದ್ರು ಅವರು ಓವನ್ನು, ಮೈಕ್ರೋವೇವ್ ಓವನ್ನು. ಆಮೇಲೆ ನಾವು ತೊಗೊಂಡಿದ್ದು ಬಂದು ಕನ್ವೆಕ್ಷನ್ನೇ. ಸೊ ನಮಗೆ ಎಲ್ಲದೂ ಆಗಬೇಕಿತ್ತು. ಆಮೇಲೆ ಈ ಒಂದೇ ತಂದು ಆಮೇಲೆ ಇದ್ದು ಇದರಲ್ಲಿ ಅದಾಗಲ್ಲ ಇದಾಗಲ್ಲ ಅನ್ನೋದು ಬೇಡ ಅಂತ ನಾವು ಕನ್ವೆಕ್ಷನ್ನೇ ತೊಗೊಂಡಿವಿ. ಯಾವ್ದು ತೊಗೊಂಡೆ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ. ಇಲ್ಲಿ ಜೋಕಾಲಿ ನನ್ನ ತಮ್ಮ ಟ್ರಯಲ್ ನೋಡ್ತಾ ಇದ್ದ ಹೆಂಗಾಗುತ್ತಂತ. ಇಲ್ಲಿ ಬಿಲ್ಲಿಂಗ್ ಆಗ್ತಾಯಿತ್ತು. ಆಮೇಲೆ ಮನೆಗೆ ಬಂದ್ವಿ. ಬಂದು ಊಟ ಮುಗಿಸಿ ನೆಕ್ಸ್ಟ್ ಕೆಲಸ ಏನಿದ್ರು ನನ್ನ ಮಕ್ಕಳು ನೋಡ್ಕೊಳ್ಳೋದು, ಅದೇ ಕೆಲಸ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ನನ್ನ ಬ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಓಕೆನಾ. ಸೊ ಮತ್ತೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.